ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪೂರ್ವ ಈಶಾನ್ಯದ ಬೀದಿ ನೋಟ ಎಂದರೇನು, ಪೂರ್ವ ಈಶಾನ್ಯದ ಬೀದಿ ನೋಟಕ್ಕೆ ಎಷ್ಟು ಕೆಟ್ಟದ್ದು, ಎಷ್ಟು ಒಳ್ಳೆಯದು, ಈ ಬೀದಿ ನೋಟಕ್ಕೆ ಮನೆ ಕಟ್ಬೋದಾ ಕಟ್ಟಬಾರ್ದಾ, ಇದರಿಂದ ಏನಾದರೂ ತೊಂದರೆಗಳಾಗುತ್ತಾ, ಈ ಬೀದಿ ಬರಲೇಬಾರ್ದಾ, ಈ ಈ ಬೀದಿ ಬಂದಿರೋದ್ರಿಂದ ನಮಗೇನಾದರೂ ತೊಂದರೆಗಳಾಗುತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ವಿವರಿಸಲಿದ್ದೇನೆ ಬೋರ್ಡ್ ಮೇಲೆ. ಅದೇ ರೀತಿ ಈ ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಉತ್ತರ ಈಶಾನ್ಯದ ಬೀದಿ ನೋಟದ ಬಗ್ಗೆ ತಿಳಿಸಿದ್ದೆ. ಈ ದಿನ ಪೂರ್ವ ಈಶಾನ್ಯದ ಬೀದಿ ನೋಟದ ಬಗ್ಗೆ ತಿಳಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವ ಯಾವ ಬೀದಿ ನೋಟಗಳು ಎಷ್ಟು ಒಳ್ಳೆಯದು, ಎಷ್ಟು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಒಂದೊಂದಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಎಲ್ಲ ಬೀದಿ ನೋಟಗಳನ್ನ ಒಂದೇ ಸರಿ ಹೇಳೋದಕ್ಕೂ ಆಗೋದಿಲ್ಲ. ಹೇಳಿದ್ರೆ ಅದು ನಿಮಗೆ ಗೊಂದಲ ಆಗುತ್ತೆ ಮತ್ತು ಕನ್ಫ್ಯೂಸ್ ಆಗುತ್ತೆ. ಈ ರೀತಿ ಆಗಬಾರ್ದು ಅಂತಲೇ ಒಂದೊಂದೇ ಬೀದಿ ನೋಟದ ಬಗ್ಗೆ ನಿಮಗೆ ವಿವರಿಸ್ತಿದ್ದೇನೆ. ಮತ್ತು ಈ ಬೀದಿ ನೋಟದ ಬಗ್ಗೆ ನಿಮಗೆ ಹೇಳಲಿಕ್ಕೆ ಏನಿದೆ ಅಂತಂದರೆ, ಈ ಪೂರ್ವ ಈಶಾನ್ಯದ ಬೀದಿ ನೋಟದಲ್ಲಿ ಪೂರ್ವದ ರಸ್ತೆಗೆ ಪೂರ್ವದಿಂದ ಬರ್ತಕ್ಕಂಥ ಪೂರ್ವ ಈಶಾನ್ಯದ ಅರ್ಧ, ಪೂರ್ವದ ಭಾಗದಿಂದ ಅರ್ಧ ಈಶಾನ್ಯ ಭಾಗಕ್ಕೆ ಬೀಳತಕ್ಕಂಥ ಬೀದಿಯನ್ನು ಪೂರ್ವ ಈಶಾನ್ಯದ ಬೀದಿ ನೋಟ ಎಂದು ಕರೆಯುತ್ತಾರೆ. ಈ ಪೂರ್ವ ಈಶಾನ್ಯದ ಬೀದಿ ನೋಟ ಒಳ್ಳೆಯದು, ಕೆಟ್ಟದ್ದಲ್ಲ. ಈ ಪೂರ್ವ ಈಶಾನ್ಯದ ಬೀದಿ ನೋಟ ನೈಂಟಿ ಡಿಗ್ರಿಯಿಂದ ಸ್ಟಾರ್ಟ್ ಆಗುತ್ತೆ. ಮನೆ ಎಕ್ಸಾಕ್ಟ್ ರೋಡ್ ಫೇಸಿಂಗ್ ಈಸ್ಟ್ ಫೇಸಿಂಗ್ಗೆ ನೈಂಟಿ ಡಿಗ್ರಿ ಇದ್ದರೆ ತುಂಬ ಒಳ್ಳೆಯದು. ಒಂದು ಐದು ಹತ್ತು ಡಿಗ್ರಿ ಡಿಫರೆನ್ಸ್ ಇದ್ದರೂ ಏನು ತೊಂದರೆ ಇಲ್ಲ. ಆದ್ದರಿಂದ ಈ ಪೂರ್ವ ಈಶಾನ್ಯದ ಬೀದಿ ನೋಟಕ್ಕೆ ಒಂದು ತರ್ಟಿ ಫಾರ್ಟಿ ಇಲ್ಲ ತರ್ಟಿ ಫಿಫ್ಟಿ ಇಲ್ಲ ಫಾರ್ಟಿ ಸಿಕ್ಸ್ಟಿ, ಎಷ್ಟು ದೊಡ್ಡದೇ ಇರಲಿ ಚಿಕ್ಕದೇ ಇರಲಿ ತೊಂದರೆ ಇಲ್ಲ. ವಾಸ್ತು ರೀತಿಲಿ ನೀವು ಒಂದು ಒಳ್ಳೆ ಜಾಗದಲ್ಲಿ ಪೂರ್ವ ಈಶಾನ್ಯಕ್ಕೆ ಮಾತ್ರ ಬೀದಿ ನೋಟ ಬಿದ್ದರೆ ಅದು ಪೂರ್ವ ಈಶಾನ್ಯದ ಬೀದಿ ನೋಟ ಆಗುತ್ತೆ. ಈ ಜಾಗಕ್ಕೆ ವಾಸ್ತು ರೀತಿಲಿ ಮನೆ ಕಟ್ಕೊಳ್ಬೇಕು. ಯಾವ ರೀತಿ ಅಂತಂದರೆ, ದಕ್ಷಿಣಕ್ಕಿಂತ ಉತ್ತರಕ್ಕೆ ಖಾಲಿ ಜಾಗ ಜಾಸ್ತಿ ಇರಬೇಕು, ಪಶ್ಚಿಮಕ್ಕಿಂತ ಪೂರ್ವದಲ್ಲಿ ಖಾಲಿ ಜಾಗ ಜಾಸ್ತಿ ಇರಬೇಕು. ಅದೇ ರೀತಿ ಆಗ್ನೇಯದಲ್ಲಿ ಒಂದು ಅಡುಗೆ ಮನೆ ಮಾಡ್ಕೊಳ್ಬೇಕು, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಬೇಕು. ಮತ್ತು ಒಂದು ಪೂರ್ವ ಈಶಾನ್ಯದಲ್ಲಿ ಈ ಪೂರ್ವದ ಈಶಾನ್ಯದ ರೋಡ್ಗೆ ಪೂರ್ವ ಈಶಾನ್ಯದಲ್ಲಿ ಒಂದು ಕಂಪಲ್ಸರಿ ಬಾಗಿಲು ಕೊಡಬೇಕು. ಅದೇ ರೀತಿ ಉತ್ತರ ಈಶಾನ್ಯದಲ್ಲಿ ಒಂದು ಸಂಪ್ ಮಾಡಿಕೊಂಡು ನೀವು ಈ ಜಾಗಕ್ಕೆ ಪಂಚಭೂತಗಳ ಏನು ಐದು ಪಂಚಭೂತಗಳಿದ್ದಾವೆ ಅದಷ್ಟನ್ನು ಅಡ್ಯಾಪ್ಟ್ ಮಾಡಿಕೊಂಡ್ರೆ ಪೂರ್ವ ಈಶಾನ್ಯದಲ್ಲಿ ಒಂದು ಗೇಟ್ ಇಟ್ಕೊಂಡು ಮಾಡ್ಕೊಂಡಿದ್ದೆ ಆದರೆ ಇದು ವಾಸ್ತು ರೀತಿಲಿ ತುಂಬ ಒಳ್ಳೆಯ ಅನುಕೂಲ ಕೊಡ್ತಕ್ಕಂಥ ಬೀದಿಯ ನೋಟ, ವಾಸ್ತು ರೀತಿಲಿ ಒಂದು ಒಳ್ಳೆಯ ಜಾಗ. ಈ ಜಾಗದ ಗುಣಲಕ್ಷಣಗಳೇನು ಅಂದರೆ, ಪೂರ್ವ ಈಶಾನ್ಯದ ಗೇಟ್ ಇಟ್ಟು ನೀವು ಇಷ್ಟೆಲ್ಲ ವಾಸ್ತುಗೆ ಕರೆಕ್ಟಾಗಿ ಮಾಡ್ಕೊಂಡಿದ್ದೆ ಆದರೆ ಈ ಜಾಗ ಸರ್ವಾಧಿಕಾರ ಕೊಡುತ್ತೆ. ಸರ್ವದ ಅಧಿಕಾರ, ಸರ್ವಾಧಿಕಾರ. ನೀವು ಎಲ್ಲೋದ್ರೂ ನಿಮಗೆ ಅಧಿಕಾರ ಇರುತ್ತೆ, ಎಲ್ಲದರಲ್ಲೂ ನಿಮಗೆ ಜಯ ಇರುತ್ತೆ. ಪೂರ್ವ ಈಶಾನ್ಯದ ಬೀದಿ ನೋಟದ ಮನೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಮೆಂಬರು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ಮೆಂಬರ್ಸು, ಒಂದು ಎಮ್ ಎಲ್ ಎ ಶಾಸಕರಾಗುವಂಥ ಜಾಗ ಇದು. ಅದೇ ರೀತಿ ಒಂದು ಇದು ಕೊಡುತ್ತೆ, ಏನು ಸಚಿವರ ಸ್ಥಾನ ಕೊಡುತ್ತೆ. ಒಂದು ನಂಬರ್ ಒನ್ ಸ್ಥಾನದಲ್ಲಿ ನಮ್ಮನ್ನು ಇದು ಮೆರೆಸುತ್ತೆ. ಆದ್ದರಿಂದ ಪೂರ್ವ ಈಶಾನ್ಯದ ಬೀದಿ ನೋಟಕ್ಕೆ ನೀವು ಮನೆ ಕಟ್ಕೊಂಡಿದ್ದೆ ಆದರೆ ಈ ಮನೆಯಲ್ಲಿ ಬೆಳೆಯತಕ್ಕಂಥ ಗಂಡು ಮಕ್ಕಳು, ಈ ಮನೆಯಲ್ಲಿ ವಾಸ ಮಾಡತಕ್ಕಂಥ ಮನೆಯ ಗಂಡು ಮಕ್ಕಳು ಅಥವಾ ಈ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಗೌರ್ಮೆಂಟ್ ಅಪಾಯಿಂಟು ಆಗುತ್ತೆ. ಸರ್ಕಾರಿ ಹುದ್ದೆಯಲ್ಲಿ ಒಳ್ಳೆಯ ಅಧಿಕಾರದಲ್ಲಿರ್ತಾರೆ, ಕ್ಲಾಸ್ ಒನ್ ಆಫೀಸರ್ಸ್ ಆಗ್ತಾರೆ, I A S, K A S ಒಂದು ಒಳ್ಳೆಯ ರೀತಿಯ ಉನ್ನತ ಸ್ಥಾನಗಳನ್ನು ಪಡೆಯತಕ್ಕಂಥ ಜಾಗ ಇದು. ಈ ಜಾಗ ಕೀರ್ತಿ ಪ್ರತಿಷ್ಠೆಗಳು, ಆಸ್ತಿ, ಅಧಿಕಾರ, ಅಂತಸ್ತು, ಸರ್ವಾಧಿಕಾರ, ಒಂದು ಒಳ್ಳೆಯ ಬೆಳವಣಿಗೆಗಳು, ಒಳ್ಳೆಯ ಗೌರವಯುತವಾಗಿ ಬದುಕತಕ್ಕಂಥ ಗುಣಲಕ್ಷಣಗಳಿರ್ತಕ್ಕಂಥ ಜಾಗ ಯಾವುದು ಅಂದರೆ ಪೂರ್ವಈಶಾನ್ಯದ ಬೀದಿ ನೋಟದ ಜಾಗ. ಆದ್ದರಿಂದ ಪೂರ್ವಈಶಾನ್ಯದ ಬೀದಿ ನೋಟ ತುಂಬ ಒಳ್ಳೆಯದು. ನೀವು ಪೂರ್ವಈಶಾನ್ಯದ ಬೀದಿ ನೋಟಕ್ಕೆ ನೀವು ಮನೆ ವಾಸ್ತು ಮಾಡಿಕೊಂಡಿಲ್ಲ ಅಂದರೆ ಈ ಬೀದಿ ನೋಟನೂ ಕೆಟ್ಟದ್ದಲ್ಲ. ನೀವು ಮನೆಯಲ್ಲಿ ಯಾವುದೋ ಉಚ್ಚ ಸ್ಥಾನದಲ್ಲಿ ಬಾಗಿಲಿಲ್ಲದೆ ನೀಚ ಸ್ಥಾನದಲ್ಲಿ ಬಾಗಿಲಿಟ್ಟು, ಉಚ್ಚ ಸ್ಥಾನದಲ್ಲಿ ಅಡುಗೆ ಮನೆ ಇಲ್ಲದೆ ಎಲ್ಲೋ ಒಂದು ರಾಂಗ್ ಪ್ಲೇಸಲ್ಲಿ ನೀವು ಅಡುಗೆ ಮನೆ ಮಾಡಿಕೊಂಡು ಮಾಸ್ಟರ್ ಬೆಡ್ರೂಮ್ ಎಲ್ಲಿರಬೇಕು ಅಲ್ಲಿರದೆ ಇನ್ನೇನೋ ತಪ್ಪು, ನೈಋತ್ಯ ಬೆಳೆಸಿ, ವಾಯುವ್ಯ ಬೆಳೆಸಿ, ಆಗ್ನೇಯ ಬೆಳೆಸಿ, ಯಾವುದೋ ಒಂದು ತಪ್ಪುಗಳು ನೀವು ವಾಸ್ತುವಲ್ಲಿ ಮಾಡ್ಕೊಂಡಿದ್ರೆ ಮನೆಗೆ, ಅದರಿಂದ ಈ ಮನೆ ವಾಸ್ತು ರೀತಿಯಲ್ಲಿ ಅನುಕೂಲ ಆಗದೆ ಇರೋದ್ರಿಂದ ನೀವು ಏನು ಹೇಳ್ತೀರಾ, ನಮಗೆ ಈ ಬೀದಿ ನೋಟ ಕೆಟ್ಟದ್ದು, ಈ ಬೀದಿ ನೋಟದಿಂದ ನಮ್ಮ ಮನೆಗೆ ಕೆಟ್ಟದಾಗ್ತಾ ಇದೆ ಅಂತ ನೀವು ಭಾವಿಸ್ತೀರಾ. ಅದು ತಪ್ಪು. ಯಾವುದೇ ಕಾರಣಕ್ಕೂ ಈ ಬೀದಿ ನೋಟ ಒಳ್ಳೆಯದು. ಈ ಮನೆಗೆ ನೀವು ವಾಸ್ತು ರೀತಿಲಿ ಮಾಡ್ಕೊಂಡಿಲ್ಲ ಅಂದರೂ ಇದೇನು ಕೆಟ್ಟದ್ದು ಮಾಡೋದಿಲ್ಲ. ನೀವು ವಾಸ್ತು ರೀತಿಲಿ ಮಾಡಿಕೊಂಡ್ರೆ ಇದು ನಿಮಗೆ ಒಂದು ಒಳ್ಳೆಯ ಎನ್ಹ್ಯಾನ್ಸ್ ಮಾಡುತ್ತೆ, ಒಂದು ಒಳ್ಳೆಯ ಬೆಳವಣಿಗೆಗಳನ್ನ, ಒಳ್ಳೆಯ ಡೆವಲಪ್ಮೆಂಟ್ಸ್ನ ಈ ಬೀದಿ ನೋಟ ಕೊಡುತ್ತೆ. ನೀವು ಈ ಮನೆ ವಾಸ್ತುಗೆ ಮಾಡಿಕೊಂಡೆ ಇಲ್ಲಿ ತಪ್ಪುಗಳು ಮಾಡಿಕೊಂಡು ದಕ್ಷಿಣಕ್ಕೆ ಜಾಗ ಜಾಸ್ತಿ ಬಿಡದೆ, ಉತ್ತರಕ್ಕೆ ಕಡಿಮೆ ಜಾಗ ಬಿಟ್ಟು, ಪಶ್ಚಿಮಕ್ಕೆ ಖಾಲಿ ಜಾಗ ಬಿಟ್ಟು, ಪೂರ್ವಕ್ಕೆ ಕಡಿಮೆ ಜಾಗ ಬಿಟ್ಟು ನೀವೇನೋ ವಾಸ್ತು ರೀತಿಲಿ ತಪ್ಪುಗಳು ಮಾಡ್ಕೊಂಡಿದ್ರೆ ಈ ಬೀದಿ ನೋಟ ಕೆಲಸ ಮಾಡೋದಿಲ್ಲ. ಆವಾಗ ನಿಮ್ಮ ಮನೆ ವಾಸ್ತುಗಿರೋದಿಲ್ಲ. ಅದನ್ನು ನೀವು ಸರಿ ಮಾಡಿಕೊಂಡ್ರೆ ಈ ಬೀದಿ ನೋಟ ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆಯ ಬೀದಿ ನೋಟ. ಆದ್ದರಿಂದ ಈ ಬೀದಿ ನೋಟ, ಪೂರ್ವ ಈಶಾನ್ಯದ ಬೀದಿ ನೋಟ ತುಂಬ ಒಳ್ಳೆಯ ಬೀದಿ ನೋಟ. ಇದು ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ಇದು ಕೆಟ್ಟದ್ದಲ್ಲ. ನೀವು ಇದು ಮಾಡಿಕೊಂಡಿದ್ದೆ ಆದರೆ ವಾಸ್ತು ರೀತಿಲಿ ಈ ಮನೆ ತಲತಲಾಂತರಗಳವರೆಗೂ ನೆಮ್ಮದಿ ಜೀವನ ಕೊಡ್ತಕ್ಕಂಥ ಬೀದಿ ನೋಟ, ಹತ್ತು ಜನಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ, ಅಧಿಕಾರ ನೀಡತಕ್ಕಂಥ ಬೀದಿ ನೋಟ ಇದು. ಆದ್ದರಿಂದ ಈ ಥರದ ಬೀದಿ ನೋಟಕ್ಕೆ ಮನೆ ಕಟ್ಕೊಂಡಿದ್ರೆ ವಾಸ್ತು ರೀತಿಲಿ ಮಾಡ್ಕೊಳ್ಳಿ, ಮತ್ತು ಸೈಟ್ ತೊಗೊಂಡಿದ್ರೆ ವಾಸ್ತು ರೀತಿಲಿ ಕಟ್ಕೊಳ್ಳಿ, ಮತ್ತು ತಪ್ಪುಗಳಿದ್ದರೆ ಸರಿ ಮಾಡ್ಕೊಳ್ಳಿ, ವಾಸ್ತು ರೀತಿಲಿ ಎಲ್ಲ ರಿಸಲ್ಟ್ಸ್ ತಗೊಳ್ಳಿ, ಒಂದು ಒಳ್ಳೆಯ ಅನುಕೂಲ ಮಾಡ್ಕೊಳ್ಳಿ, ಡೆವಲಪ್ಮೆಂಟ್ಸ್ ಆಗಲಿ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆನ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.